ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Maruti Suzuki Wagonr ಅಲ್ಲ ಗಾಡಿ ಇದು?
ಹ್ಞೂ ಹಾಂ, ವ್ಯಾಗನರು.
ವ್ಯಾಗನರ್ ಮಾಡಲ್ ಎಷ್ಟು ಅಂದ್ರೆ ಇದು?
ಹ್ಞೂ, ಎಲ್ ಎಕ್ಸ್ ಎರಡು ಸಾವಿರದ ಏಳು, ಏಳು ಓನರು.
ಎರಡು ಸಾವಿರದ ಏಳು, ಏಳು ಓನರ್ ಆಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಇನ್ಶೂರೆನ್ಸ್ ಡಾಕ್ಯುಮೆಂಟು ಫ್ರೆಶ್ಶು, ಒಂದು ಮೂರು ದಿವಸ ಆಯಿತು ಮಾಡಿ, ಇನ್ನೂ ಸ್ಮಾರ್ಟ್ ಕಾರ್ಡ್ ಬಂದಿಲ್ಲ ಸರ್.
ಹಾಂ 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 ಹೌದಾ?
ಹ್ಞೂ.
ಇದು ಗಾಡಿ ಮೇಲೆ ಲೋನ್ ಇಲ್ಲ ಇಲ್ಲ ಅಲ್ಲ?
ಏನು ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಫೀಚರ್ಸ್ ಏನು ಬರ್ತದಣ್ಣ ಇಂಟೀರಿಯರ್?
ಸರ್?
ಇಂಟೀರಿಯರ್ ಫೀಚರ್ಸ್ ಇದೆ ಗಾಡಿದು?
ಎಲ್ಲ ಚೆನ್ನಾಗೈತೆ ಸರ್.
ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗು?
ಏನು ಕಳಿಂಗೆ ಇಲ್ಲ, ಪವರ್ ಸ್ಟೇರಿಂಗ್ ವಿಂಡೋ ಇಲ್ಲ, ಪವರ್ ಸ್ಟೇರಿಂಗ್ ಐತೆ.
ಎಲ್ಲ ಮ್ಯಾನುವಲ್ ಐತಾ?
ಹ್ಞೂ.
ಇದು ಎ ಸಿನೂ ಬರಲ್ವಾ ಗಾಡಿ?
A C A C power steering.
A C, power steering.
ಹಾಂ ಹಾಂ ಸರ್.
ಪವರ್ ವಿಂಡೋ ಇಲ್ಲ?
ಹ್ಞೂ, ಪವರ್ ವಿಂಡೋ ಇಲ್ಲ.
ಓಕೆ ಓಕೆ ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ ಒಳಗಡೆ?
ಸರ್, ನಾಲ್ಕಕ್ಕೆ ನಾಲ್ಕು ಹೊಸ ಟೈರು.
ಹಾಂ.
ಮುಂದೆಗಡೆ ಸಸ್ಪೆನ್ಷನ್ ಕೆಲಸ ಬಿಡೆ, ಮೊನ್ನೆ ದಿವಸ ಎಂಟು ಸಾವಿರ ರೂಪಾಯಿ ಮಾಡ್ಸಿದ್ದೀನಿ.
ಹಾಂ ಹಾಂ ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಹ್ಞೂ ಹ್ಞೂ ಸರ್?
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ ಅದು?
ಮೈಲೇಜ್ ಒಂದು ಹದಿನೆಂಟು ಹದಿನೇಳು ಬರ್ತದೆ ಸರ್.
ಹದಿನೆಂಟು ಹದಿನೇಳು.
ಹ್ಞೂ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಏನು ಏನೇನೇನಿಲ್ಲ ಸರ್, ಒರಿಜಿನಲ್.
ಓಕೆ ಓಕೆ ಇದು ಎಲ್ಲಿ ಇರುತ್ತೆ ಗಾಡಿ ಲೊಕೇಶನ್?
ಹ್ಞೂ. ಇದು ತುಮಕೂರು ಸರ್.
ತುಮಕೂರು? ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾನ?
ಹ್ಞೂ, ತುಮಕೂರು. ಇಲ್ಲ, ತುಮಕೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಲೋಕಲ್ ಆಗುತ್ತೆ ಸರ್, ನಾಗೋವಲ್ಲಿ ಅಂತ.
ತುಮಕೂರಿಂದ ಯಾವ ಊರು?
ನಾಗೋಲ್ಲಿ.
ನಾಗುವಲ್ಲಿ.
ಹ್ಞೂ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಪೆಟ್ರೋಲ್ ಇದು?
ಹ್ಞೂ ಹ್ಞೂ petrol sir.
Petrol, L P G ಏನಿಲ್ಲ?
ಹ್ಞೂ, ಎಲ್ ಪಿ ಜಿ ಏನಿಲ್ಲ ಸರ್. ಯಾರಾನ ಬಡವರು ತಗೊಂಡು ಇದು ಏಯ್ಟ್ ಹಂಡ್ರೆಡು ಥರ ಇದು ಏನು ಎಮರ್ಜೆನ್ಸಿ ದುಡ್ಡು ಬೇಕಾಗಿತ್ತು, ಅದಕ್ಕೆ ಮಾಡ್ತಾಯಿದ್ದೆ.
ಓಕೆ ಓಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಹ್ಞೂ
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಐದು ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು ಐದು ಸಾವಿರ?
ಹ್ಞೂ ಹ್ಞೂ
ಈಗ ಒಂದು ಒಂದು ಹದಿನೈದು ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಹ್ಞೂ
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಆಯಿತು ಸರ್ ಇದು.